Good morning Vestige, ಎಲ್ಲರಿಗೂ ನಮಸ್ಕಾರ. ಈ CMD ಬಗ್ಗೆ ಹೇಳಬೇಕಂದ್ರೆ ತುಂಬ ಇದೆ. ಇದು ನಮಗೆ ತುಂಬ ಅವಶ್ಯಕವಾಗಿ ಬೇಕಾದಂಥದ್ದು. ಈ CMDಯನ್ನು 1 ಲೀಟರ್ ನೀರಿನಲ್ಲಿ 7 ಹನಿ ಹಾಕಬೇಕು. ಇದು ನಮಗೆ ದೇಹಕ್ಕೆ ಬೇಕಾಗತಕ್ಕಂಥ ಅವಶ್ಯಕವಾದ ಖನಿಜಾಂಶಗಳನ್ನು ಕೊಡುತ್ತದೆ. ನಾವು ದಿನನಿತ್ಯ ಸೇವಿಸುವ ಆಹಾರದಲ್ಲಿ ನಮಗೆ ಕೇವಲ 16ರಿಂದ 18 ಮಿನರಲ್ಸ್ಗಳು ನಮಗೆ ದೊರೆಯುತ್ತವೆ. ಈ CMDಯಲ್ಲಿ ನಮಗೆ 84 ಮಿನರಲ್ಸ್ಗಳು ದೊರೆಯುತ್ತವೆ. ಇದು ನಮಗೆ ಏಕೆ ಅವಶ್ಯಕವೆಂದರೆ, ನಾವು ಮಾತನಾಡುವುದಕ್ಕೆ, ಮಲಗುವುದಕ್ಕೆ, ನಡೆದಾಡುವುದಕ್ಕೆ, ಕಣ್ಣು ರೆಪ್ಪೆ ಮಿಟುಕಿಸುವುದಕ್ಕೆ, ನಮ್ಮ ದೇಹದ ಎಲ್ಲ ಆ್ಯಕ್ಟಿವಿಟಿಗೂ CMD ತುಂಬ ಅವಶ್ಯಕವಾಗಿ ಬೇಕು. ಆದುದರಿಂದ ನಾವು ಇದನ್ನು ಬಳಸಬೇಕು. ಬಳಸೋದರಿಂದ ನಮಗೆ ತುಂಬ ಆರೋಗ್ಯದಲ್ಲಿ ಪರಿಣಾಮಕಾರಿಯಾಗಿ ಪರಿಣಾಮವನ್ನು ಬೀರುತ್ತದೆ. ಮೊದಲು ನನಗೆ ಮತ್ತು ನಮ್ಮ ಅಕ್ಕನವರಿಗೆ ತುಂಬ ಎಸಿಡಿಟಿ ಪ್ರಾಬ್ಲಮ್ ಇತ್ತು. ನಾವು ಇದನ್ನು ತೆಗೆದುಕೊಳ್ಳಲು ಪ್ರಾರಂಭಿಸಿದಾಗಿನಿಂದ ನಮಗೆ ಎಸಿಡಿಟಿ ಎಲ್ಲವೂ ಕಡಿಮೆಯಾಗಿದೆ. ನಮ್ಮ ಮನೆಯವರಿಗೂ ಕೂಡ, ಅವರು ತುಂಬ ಆ್ಯಕ್ಟಿವಿಟಿಯಾಗಿ ಇದ್ದಾರೆ. ಅವರು ಇದನ್ನು ತೆಗೆದುಕೊಳ್ಳಲು ಪ್ರಾರಂಭಿಸಿದಾಗಿನಿಂದ ಅವರ ಆರೋಗ್ಯ ತುಂಬ ಸುಧಾರಿಸಿದೆ. ನಮ್ಮ ದೇಹದಲ್ಲಿ ಮಿನರಲ್ಸ್ಗಳ ಕೊರತೆಯಿಂದ ಏನಾಗುತ್ತದೆ ಎಂದರೆ, ಕೈಕಾಲು ಜೋಮು ಹಿಡಿಯುವುದು, ಹಲ್ಲು ಉಳುಕಾಗುವುದು, ನೆನಪಿನ ಶಕ್ತಿ ಕಡಿಮೆಯಾಗುವುದು, ಕೂದಲು ಮತ್ತು ಉಗುರಿನಲ್ಲಿ ಬಿರುಕು ಕಾಣುವುದು, ಈ ಥರ ಎಲ್ಲ ಸಮಸ್ಯೆಗಳು ಉಂಟಾಗುತ್ತವೆ. ಆದ್ದರಿಂದ ನಾವು ಈ CMDಯನ್ನು ಸೇವಿಸಬೇಕು. Thank you, wish well.